ಕರ್ನಾಟಕದ ವಿಶೇಷ ಮಾಹಿತಿಗಳು. ಕರ್ನಾಟಕದ ಆದಿಕವಿ. ಕರ್ನಾಟಕದ ಆದಿಕವಿ ಎಂದು ಪಂಪನಿಗೆ ಕರೆಯುತ್ತಿದ್ದರು. ಕರ್ನಾಟಕದ ಪ್ರತಿಷ್ಠಿತ ನಾಗರಿಕ ಪ್ರಶಸ್ತಿ ಯಾವುದು? ಕರ್ನಾಟಕದ ನಾಗರಿಕ ಪ್ರಶಸ್ತಿ ಕರ್ನಾಟಕ ರತ್ನ. ಕರ್ನಾಟಕದ ವರಕವಿ ಎಂದು ಯಾರನ್ನು ಕರೆಯುತ್ತಾರೆ? ಕರ್ನಾಟಕದ ವರಕವಿ the Ra Bendre. ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆ ಯಾವುದು? ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಭಾರತದ ಅತಿ ಎತ್ತರದ ಜಲಪಾತ ಯಾವುದು? ಭಾರತದ ಅತಿ ಎತ್ತರದ ಜಲಪಾತ ಜೋಗ ಜಲಪಾತ. ಭಾರತದ ಅತ್ಯಂತ ದೊಡ್ಡ ಗುಮ್ಮಟ ಗೋಳಗುಮ್ಮಟ. ಭಾರತದ ಅತಿ ಎತ್ತರದ ವಿಗ್ರಹ. ಭಾರತದ ಅತಿ ಎತ್ತರದ ವಿಗ್ರಹ ಗೊಮ್ಮಟೇಶ್ವರ ವಿಗ್ರಹ. ಕರ್ನಾಟಕದ ದೊಡ್ಡ ನಗರ ಯಾವುದು? ಕರ್ನಾಟಕದ ದೊಡ್ಡ ನಗರ ಬೆಂಗಳೂರು. ಕರ್ನಾಟಕದ ದೊಡ್ಡ ದೇವಾಲಯ. ಕರ್ನಾಟಕದ ದೊಡ್ಡ ದೇವಾಲಯ ಶ್ರೀಕಂಠೇಶ್ವರ ದೇವಾಲಯ, ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯ. ಕರ್ನಾಟಕದ ಅತ್ಯಂತ ವಿಶಾಲವಾದ ಕಟ್ಟಡ. ಕರ್ನಾಟಕದ ಅತ್ಯಂತ ವಿಶಾಲವಾದ ಕಟ್ಟಡ ಬೆಂಗಳೂರಲ್ಲಿರುವ ವಿಧಾನಸಭೆ. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ. ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ ಮುಳ್ಳಯ್ಯನಗಿರಿ ಶಿಖರ. ಇದು ಚಿಕ್ಕಮಗಳೂರಿನಲ್ಲಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿದೆ. ಕರ್ನಾಟಕದ ದೊಡ್ಡ ಬಂದರು. ಕರ್ನಾಟಕದ ದೊಡ್ಡ ಬಂದರು ನವಮಂಗಳೂರು ಬಂದರು. ಕರ್ನಾಟಕದಲ್ಲಿನ ದೊಡ್ಡ ಪಕ್ಷಿಧಾಮ ಯಾವುದು? ಕರ್ನಾಟಕದಲ್ಲಿನ ದೊಡ್ಡ ಪಕ್ಷಿಧಾಮ ರಂಗನತಿಟ್ಟು ಪಕ್ಷಿಧಾಮ. ಕರ್ನಾಟಕದ ಪ್ರಮುಖ ಪ್ರಸಿದ್ಧ ಗಿರಿಧಾಮಗಳು. ಕರ್ನಾಟಕದ ಪ್ರಮುಖ ಪ್ರಸಿದ್ಧ ಗಿರಿಧಾಮಗಳು ನಂದಿ ಬೆಟ್ಟ ಮತ್ತು ಕೆಮ್ಮಣ್ಣುಗುಂಡಿ. ಕರ್ನಾಟಕದಲ್ಲಿ ದೊಡ್ಡ ವಿದ್ಯುತ್ ಯೋಜನೆ ಹೊಂದಿರುವ ನದಿ ಯಾವುದು? ಕರ್ನಾಟಕದಲ್ಲಿ ದೊಡ್ಡ ವಿದ್ಯುತ್ ಯೋಜನೆ ಹೊಂದಿರುವ ನದಿ ಶರಾವತಿ ನದಿ. ಕರ್ನಾಟಕದಲ್ಲಿ ಹರಿಯುವ ಉದ್ದವಾದ ನದಿ. ಕರ್ನಾಟಕದಲ್ಲಿ ಹರಿಯುವ ಉದ್ದವಾದ ನದಿ ಕೃಷ್ಣಾ ನದಿ. ಆದರೆ ಕರ್ನಾಟಕದ ಉದ್ದವಾದ ನದಿ ಅಂದರೆ ಕಾವೇರಿ ನದಿ. ಕರ್ನಾಟಕದ ಪವಿತ್ರ ನದಿ. ಕರ್ನಾಟಕದ ಪವಿತ್ರ ನದಿ ಕಾವೇರಿ ನದಿ. ಕರ್ನಾಟಕದಲ್ಲಿ ನೋಟು ಮುದ್ರಣಾಲಯ ಹೊಂದಿರುವ ನಗರ. ಕರ್ನಾಟಕದಲ್ಲಿ ನೋಟು ಮುದ್ರಣಾಲಯ ಹೊಂದಿರುವ ನಗರ ಮೈಸೂರು ನಗರ.
ಕರ್ನಾಟಕದ ಪ್ರಮುಖ ನೀರಾವರಿ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಕರ್ನಾಟಕದ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿ ಪಂಪ ಪ್ರಶಸ್ತಿ. ಕರ್ನಾಟಕದಲ್ಲಿ ಜ್ಞಾನಪೀಠ, ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿಗಳನ್ನು ಮೂರು ಪಡೆದವರು ಕುವೆಂಪು ಅವರು. ಭಾರತದ ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗ ಬಿ ಡಿ ಜತ್ತಿ. ಕರ್ನಾಟಕದಿಂದ ಪ್ರಧಾನಮಂತ್ರಿಯಾದ ಏಕೈಕ ವ್ಯಕ್ತಿ ದೇವೇಗೌಡ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡಿಗರು ರಾಜ್ಕುಮಾರ್ ಮತ್ತು ವಿ ಕೆ ಮೂರ್ತಿಯವರು ಕರ್ನಾಟಕದಿಂದ ಪಾಲ್ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕರ್ನಾಟಕದ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯ ಯಾವುದು? ಕರ್ನಾಟಕದ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯ ಮೈಸೂರು ವಿಶ್ವವಿದ್ಯಾನಿಲಯ. ಕರ್ನಾಟಕದ ಮೊದಲ ವೈದ್ಯಕೀಯ ಕಾಲೇಜು. ಕರ್ನಾಟಕದ ಮೊದಲ ವೈದ್ಯಕೀಯ ಕಾಲೇಜು ಮೈಸೂರು ವೈದ್ಯಕೀಯ ಕಾಲೇಜು. ಕನ್ನಡದ ಮೊದಲ ಮಹಾಕಾವ್ಯ. ಕನ್ನಡದ ಮೊದಲ ಮಹಾಕಾವ್ಯ ಆದಿಪುರಾಣ. ಕನ್ನಡದ ಮೊದಲ ಶಾಸನ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕರ್ನಾಟಕದ ಉಚ್ಚ ನ್ಯಾಯಾಲಯವ ಇರುವುದು ಎಲ್ಲಿ? ಕರ್ನಾಟಕದ ಉಚ್ಚ ನ್ಯಾಯಾಲಯ ಇರುವುದು ಬೆಂಗಳೂರು. ಕರ್ನಾಟಕದ ಪ್ರಥಮ ಭೂಗರ್ಭ ವಿದ್ಯುದಾಗಾರ ಉಡುಪಿಯಲ್ಲಿ. ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದಿರುವ ಜಿಲ್ಲೆ ಯಾವುದು? ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದಿರುವ ಜಿಲ್ಲೆ ಕೊಡಗು. ಬೆಂಗಳೂರು ನಗರದ ನಿರ್ಮಾಪಕರು ಯಾರು? ಬೆಂಗಳೂರು ನಗರದ ನಿರ್ಮಾಪಕರು ಅಂದರೆ ಸ್ಥಾಪಕರು ಕೆಂಪೇಗೌಡರು. ಕರ್ನಾಟಕದಲ್ಲಿ ಪ್ರಥಮ ಬ್ಯಾಂಕ್ ಆರಂಭವಾದ ಸ್ಥಳ ಯಾವುದು? ಕರ್ನಾಟಕದಲ್ಲಿ ಪ್ರಥಮವಾಗಿ ಚಿತ್ರದುರ್ಗದಲ್ಲಿ ಹದಿನೆಂಟುನೂರ ಅರವತ್ತೆಂಟರಲ್ಲಿ ಬ್ಯಾಂಕ್ ಆರಂಭವಾಯಿತು. ವಿಧಾನಸೌಧ ನಿರ್ಮಾಣದ ಕಾರಣೀಕರ್ತರು ಯಾರು? ವಿಧಾನಸೌಧ ನಿರ್ಮಾಣದ ಕಾರಣೀಕರ್ತರು ಕೆಂಗಲ್ ಹನುಮಂತಯ್ಯ. ಕರ್ನಾಟಕದ ಅತಿ ದೊಡ್ಡ ವಿಗ್ರಹ. ಕರ್ನಾಟಕದ ಅತಿ ದೊಡ್ಡ ವಿಗ್ರಹ ನಂದಿ ವಿಗ್ರಹ ಮೈಸೂರಿನಲ್ಲಿದೆ. ಕರ್ನಾಟಕದಲ್ಲಿ ಅತಿ ಎತ್ತರದ ಸೈಂಟ್ ಫಿಲೋಮಿನಾ ಚರ್ಚ್ ಎಲ್ಲಿದೆ? ಸೈಂಟ್ ಫಿಲೋಮಿನಾ ಚರ್ಚ್ ಇದು ಮೈಸೂರಿನಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಊರು. ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಊರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ.
ಕರ್ನಾಟಕದಲ್ಲಿ ಪ್ರಪ್ರಥಮ ವಿದ್ಯುತ್ ಪಡೆದ ನಗರ. ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ವಿದ್ಯುತ್ ನಗ ಪಡೆದ ನಗರ ಬೆಂಗಳೂರು ನಗರ, ಹತ್ತೊಂಬತ್ತು ನೂರ ಐದರಲ್ಲಿ ಪಡೆಯಿತು. ಹತ್ತಿಗಿರಣಿಗಳಿಗೆ ಪ್ರಸಿದ್ಧ ಹೊಂದಿರುವ ಊರು. ಹತ್ತಿಗಿರಣಿಗಳಿಗೆ ಪ್ರಸಿದ್ಧ ಹೊಂದಿರುವ ಊರು ದಾವಣಗೆರೆ. ಇದು ಹತ್ತಿಗಿರಣಿಗಳಿಗೆ ಪ್ರಸಿದ್ಧ ಹೊಂದಿದೆ. ಕರ್ನಾಟಕದ ಪ್ರಥಮ ಕಾಲೇಜ್ ಯಾವುದು? ಕರ್ನಾಟಕದ ಪ್ರಥಮ ಕಾಲೇಜ್ ಸೆಂಟ್ರಲ್ ಕಾಲೇಜ್, ಬೆಂಗಳೂರು. ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. ಭಾರತದ ಪ್ರಥಮ ದಂಡ ನಾಯಕರಾಗಿದ್ದ ಕರ್ನಾಟಕರು. ಭಾರತದಲ್ಲಿ ಪ್ರಥಮ ದಂಡ ನಾಯಕರಾದ ಕರ್ನಾಟಕದ ವ್ಯಕ್ತಿ ಜನರಲ್ ಕರಿಯಪ್ಪ. ಕರ್ನಾಟಕದಲ್ಲಿ ಜೈನರ ಕಾಶಿ ಎಲ್ಲಿದೆ? ಮೂಡಬಿದಿರೆ. ಮೈಸೂರು ಅರಸರ ಮೊದಲ ರಾಜಧಾನಿ ಯಾವುದು? ಮೈಸೂರು ಅರಸರ ಮೊದಲ ರಾಜಧಾನಿ ಶ್ರೀರಂಗಪಟ್ಟಣ. ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ವಿಶ್ವ ದಾಖಲೆ ಮಾಡಿದ್ದ ಕರ್ನಾಟಕದ ವೈದ್ಯ ಎಂ ಸಿ ಮೋದಿ. ಕರ್ನಾಟಕದ ಅತಿ ಎತ್ತರದ ಅಣೆಕಟ್ಟು ಸೂಪಾ ಅಣೆಕಟ್ಟು, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಏಷ್ಯಾದಲ್ಲಿ ಹೆಚ್ಚು ಕಬ್ಬಿಣ ನಿಕ್ಷೇಪ ಹೊಂದಿರುವುದು ಕರ್ನಾಟಕದ ಕುದುರೆಮುಖ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ. ಕನ್ನಡದ ಮೊದಲ ಮುದ್ರಣ ಯಂತ್ರ ಯಾವುದು? ಕನ್ನಡದ ಮೊದಲ ಮುದ್ರಮ ಮುದ್ರಣ ಯಂತ್ರ ಬೆಂಗಳೂರಿನಲ್ಲಿ ಪ್ರಾರಂಭವಾಯಿತು. ರಗಳೆ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಹರಿಹರ. ಕನ್ನಡದ ಮೊದಲ ಕಾದಂಬರಿ ಯಾವುದು? ಇಂದಿರಾ.